ಪ್ರಥಮದಲ್ಲಿ ಬಂದು
ಹಾ ಹಾ
ಯಾವ ಗುರು ಸೋಮಲಿಂಗನ ಪರಮ
ಹಾ ಯಾರ್ರಿಪ್ಪ?
ಶಿಷ್ಯ ಅಮೋಘ ಸಿದ್ಧ ನಾನಾ ಪರಿದಿಂದ ದುಡಿದ ಕೈಲಾಸದಲ್ಲಿ
ಹೌದು.
ಏಳುಗಳ ಕಾಲ ಭಕ್ತಿಯನ್ನ ಮಾಡಿ ಗುರುವಿನ ಪ್ರೀತಿಗೆ ಪಾತ್ರನಾಗಿ
ಹೌದ್ ಹೌದ್ರಿಪ್ಪ.
ಮರ್ತ್ಯ ಲೋಕಕ್ಕೆ ಜಗತ್ತಿಗೆ ನಿಂತ ನೋಡ್ಲಂತ ಹೇಳಿ ಕಿಶಿಂದ ಪವಾಡ ಪುರುಷ ಸಿದ್ಧ ಪುರುಷನಾಗಿ
ಹಾ ಹತ್ ಹಾ ಹಾ
ಗುರುವಿನನ್ನ ಕರ್ಕೊಂಡ ಧರೆಗಿಳಿದು ಬಂದಿರತಕ್ಕಂತ ಗುರು ಸೋಮಲಿಂಗ ಪರಮ ಶಿಷ್ಯ ಅಮೋಘ ಸಿದ್ಧನ ಪಾದಕ್ಕೂ ಬಸ್ತವಾಡ ಗ್ರಾಮದ ವೀರಮಲ್ಲೇಶ್ವರ ಡೊಳ್ಳಿನ ಗಾಯನ ಸಂಘ ವತಿಯಿಂದ ಅನೇಕ ನಮಸ್ಕಾರಗಳನ್ನು ಸಲ್ಲಿಸಿ
ಹಾ ಹಾ ಹತ್ ಹಾ ಸಲ್ಲಿಸಿ
ಅಮೋಘ ಸಿದ್ಧನ ಪುಣ್ಯದ ಮಕ್ಕಳ ಮಾದಣ್ಣ ಮಂಗರಾಯ ಮಲ್ಕಾರ ಸಿದ್ಧನ ಪಾದಕ್ಕೂ ಕೂಡ ನಮ್ಮ ಸಂಘಿನ ವತಿಯಿಂದ ಅನೇಕ ನಮಸ್ಕಾರಗಳನ್ನು ಸಲ್ಲಿಸಿ
ಹಾ ಹಾ ಹೌದ್ ಸಲ್ಲಿಸಿ
ಯಾವ ನಮ್ಮ ವಿದ್ಯಾದಿ ಗುರುಗಳಾಗಿರ್ತಕ್ಕಂಥ ಪರಮ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಮದಗೊಂಡೇಶ್ವರ ಮಹಾರಾಜರ ಪಾದಕಮಲದಲ್ಲಿ ನಮ್ಮ ಸಂಘಿನ ವತಿಯಿಂದ ಅನೇಕ ನಮಸ್ಕಾರಗಳನ್ನು ಸಲ್ಲಿಸಿ
ಅವ್ರು ಯಾರ್ರಿಪ್ಪ? ಹಾ ಹಾ ಹೌದ್ ಸಲ್ಲಿಸಿ
ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ಪರಮ ಪಾವನ ಕ್ಷೇತ್ರವೆಂದು ಜಗತ್ತಿನಲ್ಲಿ ಹೆಸರುವಾಸಿಯಾದ ವೀರಮಲ್ಲೇಶ್ವರನ ಗ್ರಾಮವಾಗಿರ್ತಕ್ಕಂಥ ಬಸ್ತವಾಡ ಗ್ರಾಮದ ತೋಟದಲ್ಲಿ ಇರ್ತಕ್ಕಂಥ ಪರಮೇಶ್ವರ ಪಾರ್ವತಿ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆ ವಿಜೃಂಭಣೆಯ ಕಾರ್ಯಕ್ರಮನ ಹಮ್ಮಿಕೊಂಡಾರ.
ಹಾ ಹೌದೌದು. ಹಾ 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 ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ
ಅದಕ್ಕೆ ತುಕಾರಾಮ ಮಹಾರಾಜರು ಒಂದ್ ಕಡೆ ಚಂದ ಹೇಳ್ಕೊತ ಬಹಳ ಅವರ ದಿಸ್ತೈ ತಸ್ ನಸ್ತೈ ಮನೋಣ ಚಕ್ ಪಸ್ತೈ.
ಏನ್ ಹೇಳ್ಯಾರ್ರಿಪ್ಪ? ಹಾ ಹೆಂಗಂದ್ರ ಏನ್ರಿಪ್ಪ?
ಜಗತ್ತಿನಾಗ ಯಾವ ಸತ್ಕಾರ್ಯದೊಳಗೆ ಯಾರು ಹೆಂಗ ಇರ್ತಾರಲ್ಲ ಹಂಗ ಜಗತ್ತ ನಡಿಬೇಕಾಗ್ಯದ.
ಹೌದೌದು.
ಅಂದ್ರ ಗುರು ಅಂದ್ರ ಸಾಮಾನ್ಯ ಅಲ್ಲ, ಇಂಥ ಜಾತ್ರೆ ಅಂದ್ರ ಸಾಮಾನ್ಯ ಅಲ್ಲ, ಅದಕ್ಕೆ ಸಿಗುದು ಬಹಳ ದುರ್ಲಭ ಅಂತ ಹೇಳ್ಯಾರ.
ಹತ್ ಹಾ ಹಾ
ಇಂಥ ಒಂದು ಜಾತ್ರಾ ನಿಮಿತ್ತವಾಗಿ ನಮ್ಮ ಆ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ಪರಮ ಪಾವನ ಕ್ಷೇತ್ರ ನಿಲಜಗಿ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ನಮ್ಮ ಯಾವತ್ತು ಸಹ ಕಲಾವಿದರಾಗಿರ್ತಕ್ಕಂಥ ಸುರೇಶನ ಅವ್ರ ಮಾಸ್ತರ್ ಕಲಾಭಿಮಾನಿಗಳು ಸಂತೋಷ ಅಣ್ಣ ಬಹಳ ಸಲ ಕೂಡಿದ್ರು.
ಹಾ ಹತ್ ಹಾ ಹಾ ಹತ್ ಹೌದೌದು.
ಬಸ್ತಾಡ ಗ್ರಾಮದ ವೀರಮಲ್ಲೇಶ್ವರನ ಕಾರ್ಯಕ್ರಮಕ್ಕೆ ಕೂಡಿದ್ರು ಅವರು.
ಹಾ
ಈಗ ಮತ್ತ ಅದೇ ನಿಲಜಗಿ ಗ್ರಾಮದ ಮತ್ತೊಬ್ಬರು ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥವ್ರು ಈ ಒಂದು ತೋಟದ ಕಾರ್ಯಕ್ರಮದಲ್ಲಿ ಒಂದು ಪರಮೇಶ್ವರನ ಕಾರ್ಯಕ್ರಮದಲ್ಲಿ ಕೂಡ್ಯಾರ.
ಹಾ ಹಾ ಹೌದ್ ಹೌದ್ರಿಪ್ಪ. ಹಾ ಹಾ
ಅದಕ್ಕೆ ಮತ್ತೊಂದು ಮೇಳ ಅಂದ್ರ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕು ಬಸ್ತವಾಡ ಗ್ರಾಮದ ವೀರಮಲ್ಲೇಶ್ವರ ಡೊಳ್ಳಿನ ಗಾಯನ ಸಂಘ ಎರಡು ಡೊಳ್ಳಿನ ಗಾಯನ ಸಂಘವನ್ನ ಹಗಲೇ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಹಿರಿಯರು ನಿಶ್ಚಯ ಮಾಡ್ಯಾರ ಎರಡು ಮೂರು ದಿನದಾಗ.
ಹಾ ಹೌದ್ ಹೌದ್ರಿಪ್ಪ.
ಅದಕ್ಕೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಂ ಸೃಜಾನ ಮೇಹಂ ಮತ್.
ಹೆಂಗಂದ್ರ ಏನ್ರಿ ಸರ, ಇದು ಕರ್ನಾಟಕದ ರೀ ಕನ್ನಡದಾಗ ಹಾ
ಜಗತ್ತಿನಾಗ ಗ್ಲಾನಿಗಳ, ಆತಂಕಗಳ, ಅಧರ್ಮಗಳ ಜಗತ್ತಿನಾಗ ಹುಟ್ಟಿಕೊಂಡ ನಾಯಿ ಕೊಡಿ ಹಂಗ ಸಾಕಷ್ಟು ಬೆಳೆದಾವ.
ಹಾ
ಆ ಧರ್ಮ ಅಧರ್ಮವನ್ನ ಹೋಗಲಾಡಿಸಿ ಧರ್ಮದ ಜಾಗೃತಿಯನ್ನ ಹೋಗಲಾಡಿಸಲು ಸತ್ಯ ಸಿದ್ಧ ಭೂಮಿ ಮೇಲೆ ಹುಟ್ಟಿ ಬಂದಾರ.
ಹತ್ ಹಾ ಹಾ
ಅಂತ ಸ್ಥಾನವನ್ನ ಗುರು ಸೋಮಲಿಂಗ ಹಾಗೂ ಪಾರ್ವತಾ ದೇವಿಯ ಒಂದು ಸ್ಥಾನ ಎಲ್ಲಾಗಿದೆ ಬಸ್ತವಾಡ ಗ್ರಾಮದ ತೋಟದಾಗ.
ಹೌದ್ರಿಪ್ಪ. ಹಾ ಹಾ
ಯಾವ ಮೂರುವರೆ ಜಾಡಿ ಭಂಡಾರ ಚೀಲ ಬೆತ್ತವನ್ನು ತಾಯಿ ಇಟ್ಟುಕೊಂಡು ತನ್ನ ಪರಮ ಶಿಷ್ಯಾಗೋ ಕೊಟ್ಟ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೋಮದ ಕಂಬಳಿ ನೇಮದ ಬೆತ್ತ ಭಂಡಾರ ವರ್ಣೆ ಹುಟ್ಟ ಬಂಜರಿಗೆ ತೊಟ್ಟಿಲ ಫಲ ಕಾಮಧೇನು ಕಲ್ಪವೃಕ್ಷ ವಡ್ಡಿವಾಲಗ ಶಿವಸ್ಥಾನ ಮಳಕೀಲ ಬೆಳಕೀಲ ಭಕ್ತಗ ಭಾಗ್ಯ ಮಕ್ಕಳಿಗೆ ಬಡತನ ಸರ್ವ ಸಾಹಿತ್ಯವನ್ನು ಮರ್ತ್ಯಲೋಕಕ್ಕೆ ಜಗತ್ತ ನೋಡ್ಲಿ ಅಂತ ತಂದು ಬಿಟ್ಟಿರ್ತಕ್ಕಂಥ ಎನ್ನ ಗುರು ಆಗಿರ್ತಕ್ಕಂಥ ಅಮೋಘ ಸಿದ್ಧ ಜಗತ್ತು ಜೈಬೇರಿ ಹೊಡೆದ ನಾಡಗಡು ಅಮೋಘ ಸಿದ್ಧ ಅನ್ಸ್ಕೊಂಡ ಇರ್ಲಿ.
ಹಾ ಹಾ ಹೌದ್ ಹಾ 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 ಹೌದ್
ಬಹಳ ವಿಷಯ ಮಾತಾಡ್ಲಾರ್ದ ಸಹ ಕಲಾವಿದರ ನಾವು ಬಂದ ಸೇರೋಕ್ಕಿಂತ ಮುಂಚಿತವಾಗಿ ಕಾರ್ಯಕ್ರಮವನ್ನು ಮುಗಿಸಿದ್ರು.
ಹೌದೌದು.
ಅದಕ್ಕಾಗಿ ಸಹ ಕಮಿಟಿ ಅವರು ಇಲ್ಲಿ ವಿಷಯ ಪ್ರತಿಪಾದನೆಯನ್ನು ಮಾಡ್ಯಾರ ಅಂತೇಳಿ.
ಹಾ ಹೌದ್
ಅದಕ್ಕ ಅಮೋಘ ಸಿದ್ಧ ಸೋಮಲಿಂಗನ ಸೇವೆಯನ್ನ ಮಾಡಿ ನಾನಾ ಪರಿದಿಂದ ಜಗತ್ತಿನ್ಯಾಗ ಕಲಿಯುಗದಲ್ಲಿ ಹುಟ್ಟತಕ್ಕಂತ ಹೆಣ್ಣು ಗಂಡಿಗೆ ಪಾಠ ಕಲಿಸಿಕೊಡ್ಬೇಕಂತ ಬಂಜಿಗೆ ಮಕ್ಕಳ ತೊಟ್ಟಿಲ ಫಲವನ್ನ ಕೊಟ್ಟ, ಬೇಡಿದವರಿಗೆ ಬೇಡಿದ್ದನ್ನ ಕೊಟ್ಟ.
ಹಾ ಹಾ ಹೌದ್ ಹಾ ಹಾ
ಈಗ ಸಂಕೇತ ಭೂಮಿ ಮೇಲೆ ಇರ್ಲಿ ಅಂತ ಗುರ್ತ ಮಾಡೋದಕ್ಕೆ ಹುಟ್ಟಿ ಬಂದ.
ಹೌದ್ ಹೌದ್ರಿಪ್ಪ.
ಇದಕ್ಕೆ ಜನಜಾಗೃತಿ ಮಾಡುವುದತ್ತಾರ.
ಹಾ
ಅದಕ್ಕೆ ಸಿದ್ಧಿ ಪುರುಷ ಮೋಕ್ಷದಂತ ಜಗತ್ತಿನಾಗ ಕೊಂಡಾಡ್ತಾರ.
ಹೌದ್
ಅಲ್ಲೇ ಏನು ವಿಷಯ ನಡೆದದ ಅಂತ ಹೇಳಿ ಕೇಳಿದ್ರ,
ಏನ್ ನಡ್ದದ್ರಿ ಸರ?
ಭಂಡಾರ ಹೆಚ್ಚು ಏನು ಭಸ್ಮ ಹೆಚ್ಚು ಅಂತಕ್ಕಂಥ ವಿಷಯವನ್ನು ಪ್ರತಿಪಾದನೆ ಮಾಡ್ರಿ ಅಂತ ಹೇಳ್ಯಾರ ಹಿರಿಯರ ಕಮಿಟಿ ಅವರು.
ಹೌದಲ್ರಿಪ್ಪ. ಹೌದೌದು.
ಅದಕ್ಕ ಅಲ್ಲಿದಲ್ಲೇ ಇರ್ತಾವ ಅವು ವಿಷಯ ಅಂತ ಬಹಳ ದೂರ ಇರಂಗಿಲ್ಲ.
ಹೌದೌದು. ಹೌದ್ರಿಪ್ಪ.
ಜ್ಞಾನ ಅಜ್ಞಾನ, ಪ್ರಯತ್ನ ಪ್ರಾರಬ್ಧ, ಹಿಂಗ ಇದೊಂದು ರೂಢಿಯಾಗಿ ಬಿಟ್ಟದ ಎಲ್ಲ ಕಡೆ ನಡೆದ ವಿಷಯ.
ಹಾ ಹಾ
ನಾವಿಲ್ಲಿ ಹಾದ್ಯಾಗ ಬರಾಗ ಒಂದ ಕಾರ್ಯಕ್ರಮ ಚಾಲೂ ಆಗಿತ್ತು.
ಹೌದ್ ಹೌದಲ್ರಿಪ್ಪ.
ಅಲ್ಲೇ ಅವ್ರ ಕೈ ಮಾಡಕೈತ್ರ ಕರೆ ನಿಂತು ಬಂದೀವಿ. ಕರೆಯಪ್ಪ ನಾವು ಅವಸರ್ಲೆ ಹೋಗಿ ನಡ್ರಿ ಅಂತ.
ಹಾ ಹಾ
ಮೂಲತಃ
ಹೌದ್
ಸೃಷ್ಟಿ ಒಳಗ
ಏನಾಗಿತ್ರಿಪ್ಪ?
ಆ ಎರಡೂ ಭಸ್ಮ ಮತ್ತು ಭಂಡಾರಗಳ ಸಿದ್ಧಾಟಿಕೆ ಆಗ್ಯಾವ.
ಹಾ ಹಾ
ಅದರೊಳಗ ನಾವ ಹಿಡ್ಕೋಬೇಕಾಗೈತಿ.
ಹೌದ್ರಿಪ್ಪ.
ಜಗತ್ತಿನೊಳಗ ಸತ್ಯ ಸಿದ್ಧರಲ್ಲಿ ಮೆರೆದಾಡಿರ್ತಕ್ಕಂಥದ್ದು ಭಂಡಾರ ಈ ಬಸ್ತಾಡ ಗ್ರಾಮದ ಮ್ಯಾಳಿಗಿರ್ಲಿ ಅಂತ ಹೇಳಿ ತಿಳ್ಕೊಂಡು, ಯಾಕಂತರ ಅದೇ ಇದೆ ಅಲ್ಲ, ಒಂದು ಬಿಟ್ರೆ ಒಂದು ಅವ್ರಿಗೆ ಹೊಕ್ಕತಿ, ಅವ್ರಿಗಿರ್ಲ ಅಂದ್ರೆ ನಮಗರೆ ಬರಬೇಕ.
ಹಾ ಹಾ ಹೌದೌದು. ಹೌದ್ ಹೌದ್ರಿಪ್ಪ. ಹೌದು
ಅದಕ್ಕ ಬಸ್ತಾಡ ಗ್ರಾಮದವರಿಗೆ ಭಂಡಾರ ಆ, ಜಗತ್ತಿನೊಳಗ ಭಕ್ತರನ್ನ ಉದ್ಧಾರ ಮಾಡಿರ್ತಕ್ಕಂಥ ಸತ್ಯ ಸಿದ್ಧಾಟಿಕೆಯಲ್ಲಿ ಮೆರೆದಿರ್ತಕ್ಕಂಥ ಭಂಡಾರ ಹೆಚ್ಚಿಂದದ.
ಹೌದು.
ಈಗ ಶಿಷ್ಯರಿಗೆ ಗುರು ಕೊಟ್ಟಿರ್ತಕ್ಕಂಥ ಭಂಡಾರ ಮತ್ತು ಭಂಡಾರ ಚಲ ಬೆತ್ತ ಜಾಡಿಯನ್ನ ಜಗತ್ತಿಗೆ ಕೊಟ್ಟು ಕಳಿಸಿದ.
ಹಾ ಹಾ ಹೌದ್ರಿಪ್ಪ.
ಹೌದು.
ಯಾಕಂತಾರ ಅಮೋಘ ಸಿದ್ಧನ ಶಾಖಾದಾಗ ಒಂದು ಸಣ್ಣ ಪವಾಡ. ಅಮೋಘ ಸಿದ್ಧ ಗೀಜಗನಹಳ್ಳಿ ಗ್ರಾಮಕ್ಕ ಆ ದಿಕ್ಕಿಗೆ ನಾ ಹೇಳಿ ಹೇಳಿಲ್ಲ, ನೀವು ಹೋಗ್ಬೇಡ್ರಿ ಅಂತಂತವ್.
ಹೌದ್ ಹೌದ್ರಿಯಪ್ಪ. ಯಾರಿಗೆ?
ತನ್ನ ಮಕ್ಕಳಿಗೆ ಹೌದು ಸಿದ್ಧ ಬಿಳ್ಯಾಣಿ ಸಿದ್ಧಿಗೆ ಹೇಳ್ರು ಸಹಿತ ನಾವು ಹೋಗೋವ್ರತ್ ಮಾತು ಮೀರಿ ಹೋಗೋಣ.
ಹಾ ಹಾ.
ಶೇಖ ಸೈಯದ್ರ ಜೋಡಿ ವಾಕ್ವಾದ ಮಾಡ್ರಲ್ಲಿ, ವಾಕ್ವಾದ ಮಾಡಿ ಅವ್ರ ಜೋಡಿ ಪಗಡಿ ಆಟವನ್ನು ಹೂಡ್ರು.
ಹೌದ್ ಹೌದು. ಹಾ.
ಅದರಲ್ಲಿ ಆ ಗೆದ್ದ. ಮತ್ತೆ ಏನಪ್ಪಾ ಅಂತಂದ್ರ ಇವರನ್ನ ಅಪಮಾನಗೊಳಿಸ್ಬೇಕಂತ ಹೇಳಿ ಕಿಸಿದ್ ಏಳು ಸರಕಿನ ಬಲಿ ಒಳಗೆ ಅವಧೂಸಿದ್ನ.
ಹಾ.
ಅವಧೂಸಿದ ಏಳು ಸರಕಿನ ಬಲಿ ಒಳಗಿಂದ ಬಿಡಿಸ್ಬೇಕಾದ್ರೆ ಬಿಳಿಯಣಿಸಿದ್ದನ ಭಂಡಾರ ಗುರು ಸೋಮಲಿಂಗ ಅಮೋಘ ಸಿದ್ಧನನ್ನ ಧ್ಯಾನ ಮಾಡಿ ಹೊಡ್ಯಾನ.
ಹೌದ್ ಹೌದ್ರಿ ಅಪ್ಪ.
ಉಕ್ಕಿನ ಕೀಲಿ ಕಡ್ದು ಹೋಗ್ಯದ. ಎಲ್ಲಿ? ಗೀಜಗನಹಳ್ಳಿಯಾಗ. ಅದೇ ಹೊಳ್ಳಿ ಬಿಜಾಪುರ ಆಗ್ಯದ, ಈಗ ವಿಜಯಪುರ.
ಹಾ. ಇದೇನ್ರಿಯಪ್ಪ ಭಂಡಾರದಿಂದ?
ಭಂಡಾರದಿಂದ ಜಗತ್ತಿನ್ಯಾಗ ಇಂಥ ಸತ್ಯ ಸಿದ್ಧಾಡಿಕೆ ಆಗ್ಯಾವ.
ಹಾ ಹಾ.
ಕೊಟ್ಟು ಬಂಜರಿಗೆ ತೊಟ್ಟಿಲ ಫಲ ಕೊಟ್ಟಿರ್ತಕ್ಕಂಥ ಅರಿಕೇರಿ ಅಮೋಘ ಸಿದ್ಧ.
ಹಾ ಹಾ.
ಅದಕ್ಕ ಮಕ್ಕಳು ಕೊಡ್ಲಕ್ಕ ಜಗತ್ತಿನ್ಯಾಗ ತೊಟ್ಟಿಲ ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ ಅಮೋಘ ಸಿದ್ಧ ತೊಟ್ಟಿಲ ಕೊಟ್ಟ ಕಳವ್ಯಾನಂತ ಸುದ್ದಿ ಸಾರ್ತದ.
ಹೌದು. ಹೌದಲ್ರಿಯಪ್ಪ.
ಅದಕ್ಕೆ ಅಮೋಘ ಸಿದ್ಧ ಕಾರಿಕ ಭಂಡಾರದಿಂದ ಜಗತ್ತಿನಾಗ ನಾಲ್ಕು ಮಂದಿ ಸತ್ಯ ಧರ್ಮರು ಭೂಮಿ ಮೇಲೆ ಹುಟ್ಟಿ ಬಂದಾರ.
ಹೌದ್ ಹೌದು.
ಆ ಕಾರಿಕದಿಂದ ಬಸ್ ಮಿರ್ಲಿಲ್ಲ, ಭಸ್ಮಕ್ಕ ಭಂಡಾರಕ ಏನಂತ ಅನ್ನೋದು ಹೇಳ್ತಾರ.
ಹಾ
ಅಟ್ಟೇನ ನಾವು ಶಾಣ್ಯಾರೇನ್ ಬಲ್ಲವ್ರಲ್ಲ, ಹಿರಿಯರ ಕೈಯಾಗ ವಿಷಯ ಹೊಕ್ಕಪ್ಪ ಅಂದ್ರ ತ್ಯಾಂಚ ಕಾತಾವ ಪೋಳಿ, ತ್ಯಾಂಚ ವಾಜವ ಟಾಳಿ ಅಂತ.
ಹಾ. ಹಾ ಹಾ ಹಾ. ಕನ್ನಡ ಮೇ ಬೋಲೋ ಸರ.
ಆ ಯಾವ್ದ ಅನ್ನದ ರೇಷ ಭಗವಂತ ಎಲ್ಲಿ ಬರ್ದ ಹಂಗ ಊಟ ಅಲ್ಲಿ ಮಾಡ್ತಲ್ಲ.
ಹಾ ಹಾ ಹಾ.
ಈ ಜ್ಞಾನದ ಅಭಿಷೇಕ ಸ್ಟೇಜ್ ಮೇಲೆ ಏನ್ ಮಾಡ್ಬೇಕಲ್ಲ ಅವ್ರ ನಿಲಜಿಗೆ ಅವ್ರು ಹೇಳ್ತಾರೆ.
ಹೇಳ್ತಾರಲ್ರಿ ಅಪ್ಪ. ಬೋಲೆ.
ಬಹಳ ಮಾತಾಡ್ಲಿಕ್ಕೆ ಬರುದಿಲ್ಲ.
ಹಾ ಹಾ.
ಆ ಭಂಡಾರ ಕಾರಿಕವನ್ನ ಕಾರಿಕ ಭಂಡಾರ ಉಡಿಯಾಗ ಹೆಣ್ಣು ಮಗಳಿಗೆ ಹಾಕಿದಾಗ ದೇವರ ನಿಂಗ ನಿಂಬರಿಗೆ ಒಳಗೆ ಗಂಡ ಮಗ ಹುಟ್ಟಿ ಬಂದಾನ.
ಹಾ.
ನೀಲಮ್ಮ ಆ ಯಾರಪ್ಪ ಅಂತಂದ್ರ ಆ ಕೂಸಾಗಿ ಹುಟ್ಟಿ ಬಂದ ಸಿದ್ಧಾಟಿಕೆಯನ್ನ ಮಾಡಿದ.
ಹೌದ್ ಹೌದ್ರಿ ಅಪ್ಪ.
ಕೂಸಿದ್ದಾಗ ಬಿಳಿ ಅಣಿಸಿದ ಲಿಂಗ ಕಟ್ಟಕ ಅಲ್ಲಿ ದೇವ್ರ ನಿಂಬರಿಗೆ ಹೋದ.
ಹಾ.
ಅದು ಆಣಿದ್ದಿದ್ದ ಕಲ್ಲಾಗಿ ಹೋತಣು ಸಿದ್ಧಾಟಿಕೆ ಎಲ್ಲರಿಗೆ ಗೊತ್ತದ.
ಹಾ.
ಆ ದೇವರ ನಿಂಬರಿಗೆ ಒಳಗ ಕಾರಿಕ ಭಂಡಾರದವರ ಕಾಗದ ಪತ್ರದಾಗ ಇನ್ನೂ ಮಣ ಹೆಸರು ಉಳ್ದ.
ಹೌದ್ ಹೌದ್ರಿ ಅಪ್ಪ.
ಅದಕ್ಕೆ ಜಗತ್ತಿನ್ಯಾಗ ಭಂಡಾರ ಪವಾಡ ಬಹಳ ಐತಿ. ಭಸ್ಮ ಹೆಂಗೈತಿ ಅನ್ನೋದು ಅವ್ರ ಮುಂದಿನ ಸಂದಿನ್ಯಾಗ ಹೇಳ್ಕೊತ ಹೋತಾರ.
ಹೇಳ್ತಾರಲ್ರಿ.
ಯಥಾ ಪ್ರಕಾರವಾಗಿ ಆ ಸಟ್ಟ ಸುಂದರವಾಗಿರ್ತಕ್ಕಂಥ ಸಿದ್ಧಾಟಿಕೆ ಚಾಲಣ್ಣ ಯಾವ ಬಸ್ತಾಡ್ ಗ್ರಾಮದ ಮಾದೇಗೌಡರು ಆ ಚಾಲಣ್ಣ ಅಂದು ತೋರಿಸ್ತಾರ.
ಹಾ.
ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ, ಗ್ರಾಮ ಬಸ್ತಾಡ್.
ಹಾ. ಹೌದ್ ಹೌದ್ರಿ.